ಭ್ರಷ್ಟ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ.
ಭಾರತ್ ಮಾತಾ ಕಿ! ದೇವೇಗೌಡರಿಗೆ, ನರೇಂದ್ರ ಮೋದಿ ಅವರಿಗೆ, ಎಚ್ ಡಿ ಕುಮಾರಸ್ವಾಮಿ ಅವರಿಗೆ, ಸಿ ಟಿ ರವಿ ಅವರಿಗೆ, ರಾಜೇಗೌಡರಿಗೆ, ಕಾಂಗ್ರೆಸ್ ಎಂಎಲ್ಎ ನಯನ ಮೋಟಮ್ಮನವರಿಗೆ ಜಿಂದಾಬಾದ್ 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 ಜಿಂದಾಬಾದ್. ಎಚ್ ಡಿ ದೇವೇಗೌಡರಿಗೆ, ಯಡಿಯೂರಪ್ಪನವರಿಗೆ, ನರೇಂದ್ರ ಮೋದಿಜಿಗೆ, ಎಚ್ ಡಿ ಕುಮಾರಸ್ವಾಮಿಗೆ. ಬೇಕು ಮುಚ್ಚಬೇಕು, ಮುಚ್ಚಬೇಕು ಮುಚ್ಚಬೇಕು, ಕಾಡು ಪ್ರಾಣಿ.
ರವಿ ಅವರು ಮತ್ತೆ ಸುರೇಶ್ ಮಾತಾಡಿದ್ದಾರೆ. ಈ ಜ ಈ ಒಂದು ನಮ್ಮ ಕ್ಷೇತ್ರದಲ್ಲಿ ಯಾವುದೇ ರಸ್ತೆಗೆ ಹೋಗಿ ಯಾವುದೇ ರಸ್ತೆಗೆ ಹೋಗಿ ಗುಂಡಿ. ಅವರು ತುಂಬಾ ಚೆನ್ನಾಗಿ ಹೇಳಿದ್ರು, ರಸ್ತೆಯಲ್ಲಿ ಗುಂಡಿ ಅಲ್ಲ, ಗುಂಡಿಯಲ್ಲಿ ರಸ್ತೆ ಆಗಿದೆ. ಏನ್ರಿ ಕಾಂಗ್ರೆಸ್ ಸರ್ಕಾರದವರು, ಏನ್ ಮುಖ್ಯಮಂತ್ರಿಗಳು ಏನ್ ಮಾಡ್ತಾ ಇದ್ದೀರಾ? ನಮ್ ಕ್ಷೇತ್ರದ ಶಾಸಕರು ಎಲ್ಲಿ ಹೋಗಿದ್ದೀರಾ? ಈ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿದ್ದಾರೆ, ಹೆಲಿಕಾಪ್ಟರ್ ತೋಟಕ್ಕೆ ಬರೋದು ಹೋಗೋದಲ್ಲ, ನಮ್ ರಸ್ತೆನಲ್ಲಿ ಓಡಾಡಿ ಜನಸಾಮಾನ್ಯರ ಕಷ್ಟಗಳನ್ನ ಅರ್ಥ ಮಾಡ್ಕೊಳ್ಳಿ. ಏನ್ ಸರ್ಕಾರ ಎರಡೂವರೆ ವರ್ಷ ಆಯ್ತಲ್ಲ, ಈಗ ಮಳೆಗಾಲ ಹೇಳ್ತಾ ಇದ್ದೀರಾ, ಬೇಸಿಗೆ ಏನ್ ಮಾಡಿದ್ರಿ? ಒಂದು ರಸ್ತೆ ಗುಂಡಿ ಮುಚ್ಚಕ್ಕೆ ಯೋಗ್ಯತೆ ಇಲ್ಲ ನಿಮಗಂದ್ರೆ ನೀವು ಈ ರಾಜ್ಯದ ಆಡಳಿತ ನಡೆಸಲಿಕ್ಕೆ ನಾಲಾಯಕು. ನೀವೇನು ಶಾಸಕರಾಗಿದ್ದೀರಾ, ಶಾಸಕ ಸ್ಥಾನವನ್ನು ನಿಭಾಯಿಸಕ್ಕೆ ಆಗಿಲ್ಲ ಅಂದ್ರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಿ ಬನ್ನಿ, ಕ್ಷೇತ್ರ ಪ್ರವಾಸ ಮಾಡಿ. ಬರೀ ಬೆಂಗಳೂರು ಡೆಲ್ಲಿ ತಿರ್ಗೋದಲ್ಲ, ನಮ್ಮ ಜನಗಳೇ ಪ್ರತಿನಿತ್ಯ ನೂರಾರು ಸಾವಿರಾರು ಜನ ಆಸ್ಪತ್ರೆಗೆ ಹೋಗ್ಬೇಕು, ಶಾಲಾ ಕಾಲೇಜುಗಳಿಗೆ ಹೋಗ್ಬೇಕು, ಪೇಟೆಗೆ ಹೋಗ್ಬೇಕು. ಯಾವುದೇ ರಸ್ತೆ ನೋಡಿ ಗುಂಡಿ ಗುಂಡಿ ಗುಂಡಿ. ಏನ್ ಮಾಡುದು ದುಡ್ಡನ್ನ? ಗೊತ್ತಿಲ್ಲ ಆಡಳಿತ ಮಾಡ್ಲಿಕ್ಕೆ ನಿಮಗೆ. ಈಗ ಒಂದು ಜನರ ಕಷ್ಟ ಅರ್ಥ ಆಗಿಲ್ವ ನಿಮಗೆ? ಇನ್ನೊಂದು ಹದಿನೈದು ದಿನದೊಳಗಡೆ ಇಡೀ ಎಲ್ಲ ರಸ್ತೆಗಳನ್ನ ನೀವು ಮುಚ್ಚಲಿಲ್ಲ ಅಂತ ಹೇಳಿದ್ರೆ ನಾವು ಇಡೀ ಕ್ಷೇತ್ರವನ್ನ ಬಂದ್ ಮಾಡ್ತೇವೆ. ಜಿಲ್ಲಾಧಿಕಾರಿಗಳು ತಮ್ಮ ಕಚೇರಿ ತನಕ ನಾವು ಪಾದಯಾತ್ರೆ ಮಾಡ್ತೇವೆ, ನೀವು ಮನೆಗೆ ಹೋಗೋ ತನಕ ಬಿಡೋದಿಲ್ಲ. ಬಂಧುಗಳೇ, ಈ ಏನು ಕಾಂಗ್ರೆಸ್ ಸರ್ಕಾರ ಜನರಿಗೆ ಮೋಸ ಮಾಡಿ ಪಂಚ ಗ್ಯಾರಂಟಿ ಕೊಡ್ತೀವಿ ಅಂತ ಅಧಿಕಾರಕ್ಕೆ ಬಂದು ಇವತ್ತು ಜನರನ್ನ ಮೋಸ ಮಾಡ್ತಾ ಇದ್ದಾರೆ, ದುರಾಡಳಿತ ಮಾಡ್ತಾ ಇದ್ದಾರೆ. ಈ ಭಾಗದಲ್ಲಿ ಆನೆಗಳ ಹಾವಳಿ, ಈ ಭಾಗದಲ್ಲಿ ಕಾಡುಕೋಣಗಳ ಹಾವಳಿ, ಎಂಟರಿಂದ ಹತ್ತು ಜನ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಮನುಷ್ಯನ ಪ್ರಾಣಕ್ಕೆ ಬೆಲೆ ಇಲ್ವಾ? ಏನು ಶಾಶ್ವತ ಪರಿಹಾರ ಮಾಡ್ತೀವಿ ಮಾಡ್ತೀವಿ ಅಂತ ಬರೀ ಹೇಳ್ತಾ ಇದ್ದೀರಲ್ಲ, ಯಾಕೆ ಮಾಡ್ತಾ ಇಲ್ಲ, ಯಾವಾಗ ಮಾಡ್ತೀರಾ? ಇದನ್ನ ನಮ್ಮ ಜನರ ತಾಳ್ಮೆಯನ್ನು ನೀವು ಪರೀಕ್ಷೆ ಮಾಡಬೇಡಿ ಬಂಧುಗಳೇ. ಏನು ಇವರು ಕಾಂಗ್ರೆಸ್ ಸರ್ಕಾರ ದಲಿತರ ಪರ, ಹಿಂದುಳಿದವರ ಪರ, ಅಹಿಂದ ನಾಯಕರು ಅಂತ ಹೇಳ್ಕೊ ಬಂದ್ರಿ. ಪರಿಶಿಷ್ಟ ಜಾತಿ ವರ್ಗಕ್ಕೆ ಹಣ ಮೀಸಲಿಟ್ಟಂತ S C P T S P ಹಣದಲ್ಲಿ ಮೂವತ್ತೊಂಬತ್ತು ಸಾವಿರ ಕೋಟಿ.
ಮೂವತ್ತೊಂಬತ್ತು ಸಾವಿರ ಕೋಟಿಯನ್ನ ಅನ್ಯ ಮಾರ್ಗಕ್ಕೆ ಉಪಯೋಗಿಸ್ಕೊಂಡಿದ್ದೀರಾ, ಅನ್ಯ ಮಾರ್ಗಕ್ಕೆ ಉಪಯೋಗ, ಅನ್ಯ ಯೋಜನೆಗೆ ಉಪಯೋಗಿಸ್ಕೊಂಡಿದ್ದೀರಾ. ಇದು ಮಹಾ ತಪ್ಪು. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾಡಿರುವಂತ ಅವಮಾನ. ಇದು ನೀವು ದಲಿತರಿಗೆ, ಹಿಂದುಳಿದವರಿಗೆ ಮಾಡ್ತಾ ಇರುವಂತ ಅವಮಾನ. ನೀವು ಯಾವುದೇ ಕಾರಣಕ್ಕೂ ಈ ರಾಜ್ಯದಲ್ಲಿ ಆಡಳಿತವನ್ನ ಮಾಡ್ಕೊಂಡು ಹೋಗ್ಲಿಕ್ಕೆ ನೈತಿಕತೆ ಇಲ್ಲ ನಿಮಗೆ. ನಾನು ಈ ರಾಜ್ಯದ ಮುಖ್ಯಮಂತ್ರಿಗಳು, ಈ ರಾಜ್ಯದ ಉಪಮುಖ್ಯಮಂತ್ರಿಗಳು, ಇಲ್ಲಿಯ ಉಸ್ತುವಾರಿ ಸಚಿವರು, ಇಲ್ಲಿಯ ಕ್ಷೇತ್ರದ ಶಾಸಕರಿಗೆ ಧಿಕ್ಕಾರ ಹೇಳ್ತೇನೆ, ನೀವೆಲ್ಲ ಮನೆಗೋಗಿ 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 ನಮಗೆ ಕೊಡಿ ಆಡಳಿತ ನಾವು ಮಾಡಿ ನೋಡಿ ತೋರಿಸ್ತೀವಿ ನಿಮಗೆ. ಹಾಗಾಗಿ ಇವತ್ತೇನಿದು ಆರಂಭ ಅಷ್ಟೇ. ಇವತ್ತು ಜೋಲ್ದಾರ್ ಸರ್ಕಲ್ ಅಲ್ಲಿ ಆರಂಭ ಮಾತ್ರ. ಮುಂದಿನ ದಿನದಲ್ಲಿ ಇನ್ನೂ ಉಗ್ರ ಹೋರಾಟವನ್ನು ಮಾಡ್ತೇವೆ. ಜೆಡಿಎಸ್ ಕಾಂಗ್ರೆಸ್ ಬಿಜೆಪಿ ಎರಡು ಒಟ್ಟಾಗಿದೆ. ಜೆಡಿಎಸ್ ಬಿಜೆಪಿ ಒಟ್ಟಾದ್ರೆ ಈ ರಾಜ್ಯದಲ್ಲಿ ಯಾವ ಶಕ್ತಿನೂ ತಡೆಯಕ್ಕಾಗೋದಿಲ್ಲ. ನಮ್ಮೆಲ್ಲರ ನೇತಾರರಾದ ನರೇಂದ್ರ ಮೋದಿ ಅವರಿದ್ದಾರೆ, ಯಡಿಯೂರಪ್ಪ ಅವರು ಆಡಳಿತ ಮಾಡಿದ್ವಿ. ನಮ್ಮ ಭಾಗದಲ್ಲಿ ಪ್ರಾಣೇಶನ, ಸಿ ಟಿ ರವಿ ಅವರು ಎಲ್ಲರೂ ನಮ್ಮ ನಾಯಕರಿದ್ದಾರೆ. ಅದೇ ತರ ಜೆಡಿಎಸ್ ನಲ್ಲಿ ನಮ್ಮ ದೇಶದ ಪ್ರಧಾನಿಯಾದಂತ ದೇವೇಗೌಡರು ಎಂತ ಆಡಳಿತ ಕೊಟ್ಟರು ಗೊತ್ತಿದೆ, ಕುಮಾರಣ್ಣ ಅವರು ರಾಜ್ಯದ ಮುಖ್ಯಮಂತ್ರಿ ಆದಾಗ ಏನು ಆಡಳಿತ ಕೊಟ್ಟರು ಗೊತ್ತಿದೆ. ಇವಾಗ ಜೆಡಿಎಸ್ ಬಿಜೆಪಿ ಒಂದಾಗಿ ನಿಮ್ಮನ್ನು ಮನೆ ಕಳಿಸತಕ್ಕ ಬಿಡೋದಿಲ್ಲ ಅನ್ನುವಂತ ಮಾತನ್ನ ಈ ಮುಖಾಂತರ ಹೇಳ್ತೇನೆ.
ಏನು ಈ ಕ್ಷೇತ್ರದ ಶಾಸಕರು ಎಲ್ಲಿ ಪಟ್ಟಣವಲ್ಲದೆ ಪ್ರತಿ ಹಳ್ಳಿ ಯಾವುದೇ ರಸ್ತೆ ಕೂಡ ರಸ್ತೆಯಲ್ಲಿ ಗುಂಡಿ ಅಲ್ಲ, ಗುಂಡಿಯಲ್ಲೇ ರಸ್ತೆ ಇರೋ ಪರಿಸ್ಥಿತಿ ಆಗಿದೆ. ಇಲ್ಲಿ ಸುಮ್ಮನೆ ಅವರು ಅಲ್ಲಿ ಇಲ್ಲಿ ಒಂದು ಎರಡು ಟಿಪ್ಪರ್ ವೆಟ್ಟಿಸ್ ತಂದು ಒಂದೆರಡು ಗುಂಡಿ ಮುಚ್ಚಿ ಏನು ಸರ್ಕಾರದಿಂದ ಯಾವುದೇ ರಸ್ತೆ ಎಲ್ಲೂ ಕೂಡ ಒಂದು ಟಾರು ಅದು ಕಾಣಲೇ ಇಲ್ಲ. ಈಗಾಗಲೇ ಸರ್ಕಾರ ಬಂದು ಮೂರು ವರ್ಷ ಆಯ್ತು. ಅದರಲ್ಲೂ ನಮ್ಮ ಕ್ಷೇತ್ರದಲ್ಲಿ ಮೂಡಿಗೆರೆ ವಿಧಾನಸಭಾ ಕ್ಷೇತ್ರದಲ್ಲಿ ಯಾವುದೇ ಪ್ರತಿ ವಿಧಾನ ಕ್ಷೇತ್ರದ ಪ್ರತಿ ರಸ್ತೆ ಕೂಡ ಇದೇ ಪರಿಸ್ಥಿತಿ ಆಗಿದೆ. ಇದರಿಂದ ನಮ್ಗೆ ಮುಕ್ತಿ ಕೊಡಿಸ್ಬೇಕು. ನಮ್ಮೆಲ್ಲರ ಮುಖಾಂತರ ಇವರಲ್ಲಿ ಇದಕ್ಕಾಗಿ ಬೃಹತ್ ಪ್ರತಿಭಟನೆ ಮಾಡ್ತಿದ್ದೀವಿ. ಮುಂದೆ ಕೂಡ ಬಾಳೆಹೊನ್ನೂರಿಂದ ಏನು ಚಿಕ್ಕೂರಿ ಹೋಗೋ ರಸ್ತೆ ಇದೆ, ಅಲ್ಲೂ ಅದು ಕೂಡ ಯಾವುದೇ ರಸ್ತೆಯಲ್ಲಿ ತಿರುಗಾಡೋ ವೆಹಿಕಲ್ ನಡು ರಸ್ತೆಯಲ್ಲೇ ಮುಗಿಸ್ಕೊಳ್ತಿದ್ದೇವೆ. ಯಾಕೆಂದ್ರೆ ಆ ಗುಂಡಿ ಗುಂಡಿ ಅಲ್ಲ, ಅದು ಈ ಸಾಧಾರಣ ಒಂದು ಎರಡು ಮೂರು ಅಡಿ ಆಳ ಬಾವಿ ಆಗಿದ್ದಾವೆ. ಅದು ಕೂಡ ಅದನ್ನು ಅವರಿಗೆ ಕಣ್ಣಿಗೆ ಕಾಣಲ್ಲ. ಅಂದ್ರೆ ನಮ್ಮ ಉಸ್ತುವಾರಿ ಸಚಿವರು ಕೂಡ ಅವರು ಹೆಲಿಕಾಪ್ಟರ್ ತಿರುಗೋದ್ ಬಿಡ್ಬೇಕು. ಈ ಭಾಗದಲ್ಲಿ ಅವ್ರ ರಸ್ತೆ ತಿರುಗಾಡಿದ್ರೆ ಏನಾಗಿದೆ ಅನ್ನೋ ಪರಿಸ್ಥಿತಿ ಅವರಿಗೂ ಕೂಡ ಅರಿವಾಗುತ್ತೆ. ಇವ್ರ ಮುಂದೆ ಬೃಹತ್ ಪ್ರತಿಭಟನೆ ಮುಂದೆ ಕೂಡ ತಾವೆಲ್ಲರೂ ಕೈಗೊಳ್ಬೇಕು. ಇವ್ರು ಇದ್ರಕ್ಕಿಂತ ನೀವು ಪತ್ರಿಕಾ ಮಿತ್ರರು ಕೂಡ ಇದರಲ್ಲಿ ಭಾಗಿಯಾಗಬೇಕು. ಯಾಕೆಂದ್ರೆ ನೈಜ ಸ್ಥಿತಿ ಎಲ್ಲರೂ ಗೊತ್ತಾಗಬೇಕು, ಏನಾಗಿದೆ, ಜನರ ಸಂಕಷ್ಟ ಏನು. ಮಾನವರಿಗೆ ಬೇಕಾಗಿರೋದೇ ಮೊದಲು ರಸ್ತೆ. ರಸ್ತೆನ ಅಭಿವೃದ್ಧಿ ಮಾಡದಿದ್ದಂತ ಈ ಗತಿಯ ಸರ್ಕಾರ ಏನ್ ಮಾಡ್ತಾರೆ ಇವರು ಅನ್ನೋದು ತಮ್ಮೆಲ್ಲರೂ ಈ ಜನಗಳಿಗೆಲ್ಲರೂ ಇದನ್ನ ಮನವರಿಕೆ ಮಾಡ್ಕೋಬೇಕು.
ಆ, ಇದು ಆಲ್ದೂರು ಮಂಡಲದ ಭಾರತೀಯ ಜನತಾ ಪಾರ್ಟಿ ಮತ್ತು ಆಲ್ದೂರು ಘಟಕದ ಜೆಡಿಎಸ್ ಪಕ್ಷದ ವತಿಯಿಂದ ನಾವಿವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಈ ಪ್ರತಿಭಟನೆಗೆ ಮುಖ್ಯವಾದಂತ ಕಾರಣ ನಾವು ಮಾಡ್ತಾ ಇರ್ತಕ್ಕಂಥದ್ದು ರಸ್ತೆಗಳನ್ನ ಗುಂಡಿ ಮುಚ್ಚತಾ ಇರೋದು. ಗ್ಯಾರಂಟಿ ಹೆಸರು ಹೇಳ್ಕೊಂಡು ಅಧಿಕಾರಕ್ಕೆ ಬಂದಂತ ಕಾಂಗ್ರೆಸ್ ಸರ್ಕಾರ ಕಳೆದ ಮೂರು ವರ್ಷಗಳಿಂದ ಕೇವಲ ಅಧಿಕಾರದ ಮಜವನ್ನ ಅನುಭವಿಸ್ತದೆ ಬಿಟ್ರೆ ಬೇರೆ ಯಾವುದೇ ಅಭಿವೃದ್ಧಿ ಕೆಲಸಗಳನ್ನ ಮಾಡಿಲ್ಲ. ಈಗಾಗಲೇ ನೋಡಿ, ನಾವು ಪ್ರತಿಭಟನೆ ಮಾಡ್ತೀವಿ ಅಂತೇಳಿ ನಿನ್ನೆ ರಾತ್ರೋರಾತ್ರಿ ತಂದು ಒಂದು ಬ್ಯಾನರ್ ಅನ್ನ ಹಾಕಿದ್ದಾರೆ. ಅದರಲ್ಲಿ ಸೇರಿಸಿದ್ದೇ ಹೆಸರನ್ನ ಸೇರಿಸ್ತಾರೆ. ಮಲ್ಲಂದೂರಿಂದ ಆ, ಜೋಳದಾಳು, ಜೋಳದಾಳಿಂದ ಔತಿ ಅಂತಾರೆ. ಯಾವ ರೋಡ್ ಇದೆ? ಎರಡೆರಡು ರೋಡು ಇರ್ತಕ್ಕಂಥದ್ದು ಒಂದೇ ರೋಡು. ಈ ತರದ ರಾಜಕಾರಣವನ್ನ ಅವ್ರು ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಪ್ರತಿಭಟನೆಯನ್ನ ಹತ್ತಿಕ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತಂದ್ರೆ ಭಾರತೀಯ ಜನತಾ ಪಕ್ಷ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಇವತ್ತು ರಾಜ್ಯದಲ್ಲಿ ನಾವು ಒಗ್ಗಟ್ಟಾಗಿ ನಾವು ಇವತ್ತು ಕೆಲಸವನ್ನ ಮಾಡ್ತಾ ಇದ್ದೇವೆ, ಒಗ್ಗಟ್ಟಾಗಿ ರಾಜಕಾರಣವನ್ನ ಮಾಡ್ತಾ ಇದ್ದೇವೆ. ಕುಮಾರಣ್ಣವರು ಕೇಂದ್ರದಲ್ಲಿ ಮಂತ್ರಿಗಳಾಗಿದ್ದಾರೆ. ಯಾವುದೇ ಕಾರಣಕ್ಕೂ ನಾವು ಮುಂದಿನ ದಿನಗಳಲ್ಲಿ ಈ ಹೋರಾಟವನ್ನ, ಆ, ಇದು ಆ, ಈ- ಈ ಒಂದು ಹೋರಾಟ ಕೇವಲ ಆರಂಭ ಅಷ್ಟೇ. ನಾವು ಮುಂದಿನ ದಿನಗಳಲ್ಲಿ ಆಲ್ದೂರು ಬಾಳೆಹೊನ್ನೂರು ರಸ್ತೆಯಲ್ಲಿ ಪ್ರತಿಯೊಂದು ಗುಂಡಿಗೆ ಒಂದೊಂದು ಹೆಸರನ್ನ ಇಡ್ತೀವಿ. ಒಂದು ಗುಂಡಿಗೆ ಸಿದ್ದರಾಮಯ್ಯನವರ ಪ್ರಪಾತ ಅಂತೇಳಿ ಹೆಸರಿಟ್ರೆ, ಇನ್ನೊಂದು ಗುಂಡಿಗೆ ಡಿ ಕೆ ಶಿವಕುಮಾರ್ ಅವರ ಗುಂಡಿ ಅಂತೇಳಿ ಹೆಸರನ್ನ ಇಡ್ತೀವಿ, ಇನ್ನೊಂದು ಗುಂಡಿಗೆ ಪ್ರಿಯಾಂಕ್ ಖರ್ಗೆ ಅವರ ಗುಂಡಿ ಅಂತ ಹೆಸರನ್ನ ಇಟ್ಟು ನಾವು ಸರಣಿಯಾಗಿ ಪ್ರತಿಭಟನೆ ಮಾಡೋರಿದ್ದೀವಿ. ಎಲ್ಲರೂ ಕೂಡ, ಎಲ್ಲ ಪಕ್ಷದ ಕಾರ್ಯಕರ್ತರು ಕೂಡ ರೋಸಿ ಹೋಗಿದ್ದಾರೆ. ಇಷ್ಟು ವರ್ಷ ನಾವು ಸುಮ್ಮನೆ ಇದ್ದು, ಆ, ಜೊತೆಗೆ ನಾವು ಗ್ಯಾರಂಟಿಯನ್ನ ಕೊಡಬೇಡಿ ಅಂತ ನಾವು ಹೇಳ್ತಿಲ್ಲ, ಗ್ಯಾರಂಟಿಯನ್ನ ಕೊಡಿ. ಗ್ಯಾರಂಟಿಯ ವಿರುದ್ಧ ನಾವು ಯಾವುದೇ ಕಾರಣಕ್ಕೂ ಇಲ್ಲ. ಆ, ಇವತ್ತು ಅನೇಕ ಹೆಣ್ಮಕ್ಳಿಗೆ ಮೂರ್ನಾಲ್ಕು ತಿಂಗಳಿಂದ ಗ್ಯಾರಂಟಿಯಲ್ಲಿ ಗೃಹಲಕ್ಷ್ಮಿ ಆದಂತ ಹಣ ಬಂದಿಲ್ಲ. ಅದನ್ನ ಕೊಡಬೇಕು ಅಂತ ಕೂಡ ನಾವು ಒತ್ತಾಯ ಮಾಡ್ತೀವಿ. ಅವ್ರ ಪರವಾಗೂ ಕೂಡ ನಾವು ಪ್ರತಿಭಟನೆಯನ್ನ ಮಾಡ್ತೀವಿ. ಆ, ಯಾವುದೇ ಕಾರಣಕ್ಕೂ ವಿಶ್ರಮಿಸೋದಿಲ್ಲ. ಇದು ನಮ್ಮ ಪ್ರಾರಂಭ. ಇನ್ನು ಜೊತೆಗೆ ನೋಡಿ, ಯಾವುದೇ ಒಂದು ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ- ಆ, ಇಲಾಖೆಯಲ್ಲಿ ಅನುದಾನ ಇಲ್ಲ. ಆ, ತೋಟಗಾರಿಕೆ ಕೃಷಿ ಇಲಾಖೆಯಲ್ಲಿ ಅನುದಾನವನ್ನ ಕೊಡ್ತಾ ಇಲ್ಲ. ಗ್ರಾಮ ಪಂಚಾಯತಿಗಳು ನಿಷ್ಕ್ರಿಯವಾಗಿದ್ದಾವೆ, ಮನೆಗಳನ್ನ ಕೊಡ್ತಿಲ್ಲ. ಆ, ಹೀಗಾಗಿ ಈ ತರ ಅನೇಕ ಸಮಸ್ಯೆಗಳಿಗೆ ಕಾಂಗ್ರೆಸ್ ಸರ್ಕಾರ ಸ್ಪಂದಿಸ್ತಾ ಇಲ್ಲ. ಆ ಸರ್ಕಾರದ ವಿರುದ್ಧ ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಹೆಸರು ಹೇಳ್ಕೊಂಡವರು ಗ್ಯಾರಂಟಿ.
ಇದೆ. ಒಂದು ಒಂದು ಯಾವುದೇ ರಸ್ತೆಯಲ್ಲಿ ತಿರುಗಾಡಂಗಿಲ್ಲ, ಹಳ್ಳ ಹಳ್ಳ ಆಗಿದೆ, ಗುಂಡಿ ಬಿದ್ದಿರೋದು ಬಾವಿ ಬಾವಿ ತರ ಆಗಿದೆ. ಒಂದೇ ಗುಂಡಿಲಿ ರೋಡಲ್ಲಿ ತಿರುಗಾಡಂಗಿಲ್ಲ. ಈ ಸರ್ಕಾರ ಪರ್ಸೆಂಟೇಜ್ ಸರ್ಕಾರ. ಯಾರೇ ಅಧ್ಯಕ್ಷರು ಕೇಳಿದ್ರೆ ಹೋಬಳಿ ಅಧ್ಯಕ್ಷರಿಂದ ಫೈವ್ ಪರ್ಸೆಂಟ್ ಹೋಗ್ಬೇಕು, ಬ್ಲಾಕ್ ಅಧ್ಯಕ್ಷ ಫೈವ್ ಪರ್ಸೆಂಟ್ ಹೋಗ್ಬೇಕು, ಎಂ ಎಲ್ ಎ ಟೆನ್ ಪರ್ಸೆಂಟ್ ಹೋಗ್ಬೇಕು. ಇನ್ನು ಕೆಲಸ ಇಲ್ಲ ಆಗೋದು, ಫಾರ್ಟಿ ಪರ್ಸೆಂಟ್ ಕೆಲಸನೇ ಆಗೋದು, ಸಿಕ್ಸ್ಟಿ ಪರ್ಸೆಂಟ್ ಕೆಲಸ ಎಲ್ಲ ಅಧಿಕಾರಿಗಳು ಎಂ ಎಲ್ ಎಗಳು ಇವರೇ ತಿನ್ನೋದಾದ್ರೆ ಕೆಲಸ ಇಲ್ಲ ಆಗುತ್ತೆ. ಈ ಕಾಡು ಪ್ರಾಣಿಗಳು ಬಂದು ಒಂದ್ ಜನನ ಸಾಯಿಸಿದ್ರೆ ಅವ್ರಿಗೆ ಹದಿನೈದು ಲಕ್ಷ ದುಡ್ಡನ್ನ ಪರಿಹಾರ ಕೊಡೋದು. ಆ ಜನ ನಮ್ಮ ಒಂದು ಜನಿನ ಪರಿಹಾರ ಹದಿನೈದು ಲಕ್ಷನ ಇದು. ಇವು ಪ್ರಾಣಿಗಳನ್ನ ಓಡಿಸಿದ್ರೆ ಓಡಿಸಕ್ಕಾಗದಿದ್ಮೇಲೆ ಇವ್ರ ನೈತಿಕತೆ ಇಲ್ದ ಮೇಲೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ಬೇಕು.
Isiri Today, voice of democracy.